ಕಂಡ ಕಂಡಲ್ಲಿ ಟ್ಯಾಂಕರ್ಗಳನ್ನ ಹೊಡೆದಾಕ್ತಾ ಇದ್ದಾರೆ, ಸುಟ್ಟಾಕ್ತಾ ಇದ್ದಾರೆ. ಕಂಡ ಕಂಡಲ್ಲಿ ಅವರ ಸೈನಿಕರನ್ನ ಕೊಚ್ಚಿ ಕೊಚ್ಚಿ ಬಿಸಾಡ್ತಾ ಇದ್ದಾರೆ. ಅದಕ್ಕೆ ಪ್ರತೀಕಾರ ಅನ್ನುವ ಹಾಗೆ ಒಂದು ಸರಿಯಾದ ಲೆಕ್ಕಾಚಾರ ಇಲ್ಲ, ಶೋಧ ಇಲ್ಲ, ಆಂತರಿಕವಾದಂತ ಜ್ಞಾನ ಇಲ್ಲ, ಅವರದೇ ಆದಂತ ಯಾವುದೇ ಒಂದು ಇಂಟೆಲಿಜೆನ್ಸ್ ಸರಿಯಾದ ವರ್ಕ್ ಮಾಡ್ತಾ ಇಲ್ಲ ಅನ್ನೋದಕ್ಕೆ ಬಲೂಚಿಗಳನ್ನ ಹೊಡಿಲಿಕ್ಕೆ ಹೋಗಿ ತಮ್ಮ ನಾಗರಿಕರ ಮೇಲೆ ತಾವೇ ಬಾಂಬಿನ ದಾಳಿಯನ್ನ ಮಾಡಿ ಇಡೀ ಜಗತ್ತು ಕ್ಯಾಕರಿಸಿ ಉಗಿಯುವಾಗೆ ಆಯ್ತು. ಇದ್ದಕ್ಕಿದ್ದ ಹಾಗೆ ಶತ್ರು ರಾಷ್ಟ್ರಗಳು ಭಿಕ್ಷಾಪಾತ್ರೆ ಹಿಡಿಯುವ ಪರಿಸ್ಥಿತಿ, ಶತ್ರು ರಾಷ್ಟ್ರಗಳ ಇಡೀ ನೆಲೆಯನ್ನೇ ಅಲ್ಲಾಡಿಸಿ ಅವರ ಭವಿಷ್ಯವನ್ನ ಕರಾಳವಾಗಿಸುವಂತ ಒಂದು ಅದ್ಭುತ ನಡೆ ಏನಾದ್ರೂ ಇದ್ರೆ ಈ ಯು ಒಪ್ಪಂದ. ನೋಡಿ, ಭಾರತದ ಬಗ್ಗೆ ಮಾತಾಡುವವರು, ವ್ಯಂಗ್ಯ ಮಾಡುವವರು, ಇಂಡಿ ಕೂಟದವರು, ರಾಹುಲ್ ಗಾಂಧಿ ಅಂತವರು, ಈ ಎಡಪಂಥೀಯರು, ಈ ಬುದ್ಧಿಜೀವಿಗಳು, ಇಂಥವ್ರು ಈಗ ಯೋಚನೆ ಮಾಡಬೇಕು. ನೀವು ನಾಲ್ಕನೇ ಅತ್ಯಂತ ಬಲಿಷ್ಠವಾದ ಆರ್ಥಿಕ ಸ್ಥಿತಿಯಲ್ಲಿ ಭಾರತ ನಿಂತಿದೆ. ನೀವು ರಕ್ತಕ್ಕೆ ರಕ್ತ ಬೇಕೋ, ಆಪರೇಷನ್ ಸಿಂಧೂರ ಇದೆ. ಇನ್ನು ನಿಮ್ಮನ್ನ ಸಂಪೂರ್ಣ ಭವಿಷ್ಯದಲ್ಲಿ ತಲೆಮಾರುಗಳ ಕಾಲ ಭಿಕ್ಷಾ ಪಾತ್ರೆ ಹಿಡಿಸ್ಬೇಕೋ, ನಿಮ್ಮನ್ನು ಬರ್ಬಾದ್ ಮಾಡ್ಬೇಕೋ, ಇದೆ ಟ್ರೇಡ್. ಇದು ನಮ್ಮ ಡಿಪ್ಲೊಮಸಿ, ಇದು ಮೋದಿಯವರ ಚಾಣಾಕ್ಷತನ, ಇದು ನಮ್ಮ ಇವತ್ತಿನ ಬದಲಾದ ಭಾರತ, ಇದು ಶಕ್ತ ಭಾರತದ ಪ್ರತಿಕ್ರಿಯೆ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಪಾಕಿಸ್ತಾನದ ಮೇಲೆ ಭಾರತ ಅತ್ಯಂತ ಭೀಕರವಾದಂಥ ದಾಳಿ ಮಾಡಿದೆ. ಚರಿತ್ರೆಯಲ್ಲಿ ಇತ್ತೀಚಿನ ದಿನಗಳಲ್ಲಿ ಕಂಡು ಕೇಳರಿದಂಥ ದಾಳಿ ಇದಾಗಿದೆ. ಎಂಬತ್ತೊಂಬತ್ತು ಜನ ಪಾಕ್ ಸೈನಿಕರು ಭೀಕರವಾಗಿ ಹತರಾಗಿದ್ದು, ಹನ್ನೆರಡು ನಗರಗಳು ಧ್ವಂಸವಾಗಿದೆ, ಜನಸಾಮಾನ್ಯರು ಸತ್ತಿದ್ದಾರೆ. ಅಲ್ಲಿ ಆದಂಥ ಅನಾಹುತದ ಪ್ರಮಾಣ ಇನ್ನೂ ಲೆಕ್ಕಕ್ಕೆ ಸಿಗದು. ಆ ಮಟ್ಟದಲ್ಲಿ ಪಾಕಿಸ್ತಾನದ ಒಳಗಡೆ ಅತ್ಯಂತ ಪ್ರಬಲವಾದಂಥ ದಾಳಿಯಾಗಿದೆ. ಈ ದಾಳಿಯ ಹಿನ್ನೆಲೆಯಲ್ಲಿ ಪಾಕಿಸ್ತಾನ ಮೊದಲು ಕೊಟ್ಟಂತ ಒಂದು ಹೇಳಿಕೆ, ಅದರ ನಂತರ ಕೊಟ್ಟಂತ ಹೇಳಿಕೆ, ಅದರಲ್ಲೂ ಭಾರತದ ಮೇಲೆ ಕೂರಿಸಿದ ಗೂಬೆ, ಇವೆಲ್ಲವನ್ನ ನೋಡಿದಾಗ ಪಾಕಿಸ್ತಾನ ಭಾರತದ ವಿಷಯ ವಿಷಯದಲ್ಲಿ ಎಷ್ಟು ದಂಗಾಗಿದೆ, ಎಷ್ಟು ಭಯಭೀತವಾಗಿದೆ ಮತ್ತು ತನ್ನ ಆಂತರಿಕ ಸ್ಥಿರತೆಯನ್ನ ಕಾಪಾಡಿಕೊಳ್ಳುವಲ್ಲಿ ಅದು ಎಷ್ಟರ ಮಟ್ಟಿಗೆ ಸೋತಿದೆ ಅನ್ನೋದನ್ನ ಸ್ಪಷ್ಟವಾಗಿ ಹೇಳ್ತಾ ಇದೆ.
ಭಾರತದ ಹೆಸರೇಳಿದ್ರೇನೆ ಅದರ ಜಂಗಾಬಲ ಉಡುಗೋಗುವಂತ ಪರಿಸ್ಥಿತಿ ಇವತ್ತು ಪಾಕಿಸ್ತಾನದ್ದಾಗಿದೆ. ಕೊನೆಗೂ ಮಾಡಿದ್ದುಣ್ಣೋ ಮಾರಾಯ ಅನ್ನುವ ಹಾಗೆ ಎಪ್ಪತ್ತೆಂಟು ವರ್ಷಗಳ ಕಾಲ ಭಾರತವನ್ನ ಇನ್ನಿಲ್ಲದ ಹಾಗೆ ರಕ್ತ ಪಿಪಾಸುಗಳಾಗಿ ಕಾಡಿ ತಾವೂ ಉದ್ಧಾರ ಆಗದೇನೆ ಭಾರತವನ್ನು ಒಂದು ಶ್ರೇಯಸ್ಸಿನ ಹಂತಕ್ಕೆ ಹೋಗಗೊಡದೆ ಭಾರತದ ಒಳಗಿನ ದೇಶದ್ರೋಹಿಗಳೊಟ್ಟಿಗೆ ಶಾಮೀಲಾಗಿ ರಾಜಕೀಯ ಪಕ್ಷಗಳು ಪಕ್ಷಗಳೊಟ್ಟಿಗೆ ಸಂಬಂಧವನ್ನು ಬೆಳೆಸಿ ಭಾರತವನ್ನ ಸಂಪೂರ್ಣವಾಗಿ ಕುಲಗೆಡಿಸುವ ಕೆಲಸಕ್ಕೆ ಪಾಕಿಸ್ತಾನ ಮುಂದಾದದರ ಪ್ರಾಯಶ್ಚಿತವನ್ನ ಈಗ ಮಾಡ್ಕೋಬೇಕಾಗಿದೆ. ಕೇವಲ ಈ ತರದ ಭೀಕರ ದಾಳಿಯನ್ನಷ್ಟೇ ಅಲ್ಲ, ಶಸ್ತ್ರಾಸ್ತ್ರಗಳು, ಬಾಂಬುಗಳು, ಈ ರೀತಿಯ ಒಂದು ಯುದ್ಧ ಮುಖೇನ ತನ್ನನ್ನ ತಾನು ಕೊಂದುಕೊಳ್ಳುವ ಕೆಲಸ ಅಷ್ಟೇ ಅಲ್ಲ, ಇವತ್ತು ಭಾರತ ಇ ಯು ಒಪ್ಪಂದವನ್ನೇನು ಮಾಡಿಕೊಂಡಿದೆ, ಮದರ್ ಆಫ್ ಆಲ್ ಡೀಲ್ಸ್, ಆ ಮೂಲಕ ಪಾಕಿಸ್ತಾನದ ಭವಿಷ್ಯ ಎಷ್ಟು ಕರಾಳವಾಗಿದೆ ಅಂತಂದ್ರೆ ಪಾಕಿಸ್ತಾನ ಸಂಪೂರ್ಣವಾಗಿ ನಾಶವಾಗುವ ಕ್ಷಣಗಣನೆ ಆರಂಭ ಆಗಿದೆ. ಹೊರಗಿನ ದಾಳಿ, ಒಳಗಿನ ದಾಳಿ, ಆಂತರಿಕ ಕಲಹ, ಒಂದು ಕಡೆ ಬಲೂಚಿಗಳು, ಇನ್ನೊಂದು ಕಡೆ ಅಫ್ಘಾನಿಗಳು, ಇನ್ನೊಂದು ಕಡೆ ಪಿ ಒ ಕೆ. ಇದರ ಮಧ್ಯೆ ಈಗ ಬಾಂಗ್ಲಾದ ಕಥೆಯನ್ನ ನಿಮಗೆ ಹೇಳಿದ್ದೇವೆ ಕಳೆದ ವಿಡಿಯೋದಲ್ಲಿ. ಟೆಕ್ಸ್ಟೈಲ್ ವಾರ್ ಯಾವ ರೀತಿ ಬಾಂಗ್ಲಾದ ಭವಿಷ್ಯವನ್ನ ಸಂಪೂರ್ಣವಾಗಿ ಬರ್ಬಾದ್ ಮಾಡ್ತಾ ಇದೆ ಅನ್ನೋದನ್ನ ಸ್ಪಷ್ಟವಾಗಿ ನಿಮಗೆ ಅಂಕಿಅಂಶಗಳ ಸಮೇತ ಹೇಳಿದ್ದೇವೆ. ಈಗ ಈ ರೀತಿಯ ಸೈನಿಕರ ಮಾರಣ ಹೋಮದ ಜೊತೆ ಜೊತೆಗೆ ನಗರಗಳ ಸುಟ್ಟು ಬೂದಿಯಾಗುವ ಸುದ್ದಿಯ ಜೊತೆ ಜೊತೆಗೆ ಪಾಕಿಸ್ತಾನ ಈ ಭಾರತ ಮಾಡಿಕೊಂಡಂತ ಯುರೋಪಿಯನ್ ಸಂಯುಕ್ತ ರಾಷ್ಟ್ರದೊಟ್ಟಿಗಿನ ಎರಡು ಕೋಟಿ ಜನಸಂಖ್ಯೆಯ ಮಹಾಮಾರುಕಟ್ಟೆಯ ಇಡೀ ಪ್ರಪಂಚದ ಜಿ ಡಿ ಪಿಯ ಶೇಕಡ ಇಪ್ಪತ್ತೈದರಷ್ಟು ಬಾಹುಳ್ಯದ ಈ ಒಪ್ಪಂದದ ಪ್ರಯುಕ್ತ ಪಾಕಿಸ್ತಾನ ಸಂಪೂರ್ಣವಾಗಿ ಭವಿಷ್ಯದಲ್ಲಿ ನಾಶವಾಗುವಂತ ಕ್ಷಣವನ್ನ ಭಾರತ ಎದುರು ತಂದು ನಿಲ್ಲಿಸಿದೆ. ಹಾಗಾದ್ರೆ ಏನು ಅಲ್ಲಿ ದಾಳಿ ನಡೆದದ್ದಕ್ಕೆ ಪಾ ಭಾರತಕ್ಕೂ ಏನು ಸಂಬಂಧ? ಆಪರೇಷನ್ ಸಿಂಧೂರದ ನಂತರ ಹಾಗಾದ್ರೆ ಪಾಕಿಸ್ತಾನದ ಮೇಲೆ ಭಾರತ ಅತ್ಯಂತ ಭೀಕರವಾದ ದಾಳಿಯನ್ನ ಸದ್ದಿಲ್ಲದೆ ಮಾಡಿತೆ? ಈ ಎಲ್ಲ ಪ್ರಶ್ನೆಗಳಿಗೆ ನಿಮ್ಮೊಟ್ಟಿಗೆ ಮಾತಾಡಬೇಕು. ಇಲ್ಲಿಯವರೆಗೆ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಬೆಂಗಾವಲಾಗಿ. ಮೊದಲನೇದಾಗಿ, ಪಾಕಿಸ್ತಾನದಲ್ಲಿ ಕಂಡು ಕೇಳರಿಯದ ಒಂದು ದಾಳಿ ನಡೆದಿದೆ.
ಆ ದಾಳಿ ನಡೆದಂತ ಹೊತ್ತಿನಲ್ಲಿ ಮೊದಲ ಬಾರಿಗೆ ಪಾಕಿಸ್ತಾನ ಕೊಟ್ಟ ಹೇಳಿಕೆ ಏನು ಅಂತಂದ್ರೆ, ನಾವು ಎಂಬತ್ತೊಂಬತ್ತರಿಂದ ತೊಂಬತ್ತು ಭಯೋತ್ಪಾದಕರನ್ನ ಕೊಂದು ಹಾಕಿದ್ದೇವೆ, ಜನಸಾಮಾನ್ಯರು ಸ ನಾಗರಿಕರು ಸತ್ತಿದ್ದಾರೆ, ಆದರೆ ತೊಂಬತ್ ಭಯೋತ್ಪಾದಕರನ್ನ ಹೊಡೆದುರುಳಿಸಿದ್ದೇವೆ ಅಂತ ಪಾಕಿಸ್ತಾನ ಅಧಿಕೃತವಾಗಿ ಹೇಳಿತು. ಅದರ ನಂತರ ಪಾಕಿಸ್ತಾನ ಪಾಕಿಸ್ತಾನಕ್ಕೆ ನಾಲಿಗೆ ಬಲ ಇಲ್ಲ, ಪಾಕಿಸ್ತಾನಕ್ಕೆ ಸತ್ಯದ ನೆರಳಿನ ಪರಿಚಯವೂ ಇಲ್ಲ, ದರ್ಶನ ಬಿಡಿ, ಅದು ಸುಳ್ಳಿನ ಸರಮಾಲೆಯಲ್ಲೇ ಬದುಕಿದೆ. ಅದಕ್ಕೆ ಸುಳ್ಳು ಅದರ ನೆಲೆ, ಸುಳ್ಳು ಅದರ ಪ್ರವೃತ್ತಿ. ಹಾಗಾಗಿ ಅದು ಯಾವ ಹೊತ್ತಿಗೆ ಯಾವ ರೀತಿಯ ಮಾತನ್ನೂ ಆಡಬಲ್ಲದು. ಜಗತ್ತು ನಗುತ್ತಾ ಇದೆಯೋ, ಜಗತ್ತು ಶಹಬಾಸ್ ಅಂತ ಇದೆಯೋ, ಆನೆ ಹತ್ತಿದೆ ಅಂತಲೂ ಇಲ್ಲ, ಆನೆಯಿಂದ ಬಿದ್ದೆ ಅಂತಲೂ ಇಲ್ಲ. ಎರಡು ದಿನದ ಹಿಂದೆ ಪಾಕಿಸ್ತಾನದ ಪ್ರಧಾನಿ ಮಾನ ಮರ್ಯಾದೆ ಸ್ವಾಭಿಮಾನವನ್ನ ಬಿಟ್ಟು ಬೇರೆ ದೇಶಗಳೊಟ್ಟಿಗೆ ನಾನು ಅಂಗಲಾಚ್ತಾ ಇದ್ದೇನೆ, ಭಿಕ್ಷೆ ಬಿಡ್ತಾ ಇದ್ದೇನೆ ಅಂತ ಹೇಳಿದ ಹೇಳಿಕೆಯನ್ನು ನಾವು ಗಮನಿಸಿದ್ದೇವೆ. ಈಗ ಹೇಳ್ತಾ ಇದೆ, ಮೊದಲ ಹೇಳಿಕೆ ಭಯೋತ್ಪಾದಕರನ್ನ ಅಂದ್ರೆ ಬಲೂಚಿಗಳನ್ನ ಕೊಂದು ಹಾಕಿದ್ದೇವೆ ಅಂತ. ಆ ನಂತರ ಹೇಳ್ತಾ ಇದೆ ನಕ್ವಿ, ಸಚಿವ ನಕ್ವಿ ಅವರು ಹೇಳ್ತಾರೆ, ನಮ್ಮ ಈ ದಾಳಿಯಲ್ಲಿ ಪಾಕಿಸ್ತಾನಕ್ಕೆ ಅತ್ಯಂತ ತೀವ್ರವಾದ ಹಾನಿ ಹಾನಿಯಾಗಿದೆ, ಹಲವು ನಗರಗಳು ಧ್ವಂಸ ಆಗಿದ್ದಾವೆ, ಕಟ್ಟಡಗಳು ಧ್ವಂಸ ಆಗಿದ್ದಾವೆ, ಪಾಕ್ ಚೀನಾ ಎಕನಾಮಿಕಲ್ ಕಾರಿಡಾರ್ ಧ್ವಂಸ ಆಗಿದೆ, ಎಂಬತ್ತೊಂಬತ್ತು ಪಾಕಿಸ್ತಾನದ ಸೈನಿಕರು ಭೀಕರವಾಗಿ ಸತ್ತಿದ್ದಾರೆ, ಹದಿನೆಂಟು ಪಾಕಿಸ್ತಾನದ ಸೈನಿಕರನ್ನ ಒತ್ತೆಯಾಳಾಗಿ ಇಟ್ಟುಕೊಳ್ಳಲಾಗಿದೆ. ಇದು ಬಲೂಚಿಗಳು ಮಾಡಿದಂಥ ಕ್ರೂರವಾದ ದಾಳಿ. ಆದರೆ ಆ ದಾಳಿ ನಡೆದ ರೀತಿ, ಅಲ್ಲಿ ಉಪಯೋಗಿಸಿದಂಥ ಅತ್ಯಾಧುನಿಕವಾದ ಶಸ್ತ್ರಾಸ್ತ್ರಗಳು ಮತ್ತು ಇಂಥ ಬಲಾಢ್ಯವಾದಂಥ ದಾಳಿಯನ್ನ ಕೇವಲ ಬಲೂಚಿಗಳು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇದರ ಹಿಂದೆ ಭಾರತ ನೇರವಾಗಿ ಪ್ರವೇಶಿಸಿದೆ, ನೇರವಾಗಿ ದಾಳಿ ಮಾಡಿದೆ, ಇದು ಭಾರತದ ದಾಳಿ ಅನ್ನೋದನ್ನ ಹೇಳಿದೆ. ಒಂದು ದೃಷ್ಟಿಯಲ್ಲಿ ನಮ್ಮ ಅನ್ನೋನ್ ಗನ್ಮೆನ್ಸ್ಗಳು ಇವತ್ತಿನವರೆಗೆ ಮೂವತ್ತೆರಡಕ್ಕೂ ಹೆಚ್ಚು ನೊಟೋರಿಯಸ್ ಭಯೋತ್ಪಾದಕರನ್ನ ಕೊಂದು ಕೆಡಹಿದೆ, ನಿಮಗೆ ಗೊತ್ತಿದೆ. ನಿರಂತರವಾಗಿ ಇದು ಭಾರತದ ರಾ ಕೆಲಸ, ಭಾರತದ್ದೇ ಕೆಲಸ ಅಂತ ಪಾಕಿಸ್ತಾನ ಹೇಳ್ತಾ ಬಂದರೂ ಕೂಡ ಒಂದೇ ಒಂದು ಸಾಕ್ಷಿಯನ್ನ ಕೊಡ್ಲಿಕ್ಕಾಗಿಲ್ಲ. ಭಾರತದ ಸ್ಟ್ರಾಟಜಿ ಬದಲಾದ ಭಾರತ, ಶಕ್ತ ಭಾರತ, ಮೋದಿ ಭಾರತ ಸಾರ್ವಭೌಮ ಭಾರತದ ನಡೆ ಹೇಗಿದೆ ಅಂತಂದ್ರೆ, ನೇರವಾಗಿ ಅದು ಗುಂಡಿನ ಕಾಳಗವನ್ನು ಮಾಡುವುದಿಲ್ಲ ಅಥವಾ ಯಾವುದೇ ರೀತಿಯ ದಾಳಿಯನ್ನು ಮಾಡುವುದಿಲ್ಲ. ಮಾಡಬೇಕಾದ ಸಂದರ್ಭದಲ್ಲಿ ಅದನ್ನು ಆತ್ಯಂತಿಕವಾಗಿ ಇಡೀ ಜಗತ್ತು ನಿಬ್ಬೆರಗುಗೊಳಿಸುವ ರೀತಿಯಲ್ಲಿ ಪಹಲ್ಗಾಮ್ ಘಟನೆಗೆ ಪ್ರತಿಕಾರವನ್ನು ತೀರಿಸಿಕೊಳ್ಳಿಕ್ಕೂ ಭಾರತಕ್ಕೆ ಗೊತ್ತಿದೆ. ಆಪರೇಷನ್ ಸಿಂಧೂರ ಇಪ್ಪತ್ನಾಲ್ಕು ನಿಮಿಷದ ಆ ಕೆಲಸ ಪಾಕಿಸ್ತಾನವನ್ನು ಹದಿನೈದಕ್ಕೂ ಹೆಚ್ಚು ವರ್ಷ ಹಿಂದೆ ತಳ್ಳಿ ನಿಲ್ಲಿಸಿತು. ಇಡೀ ಪ್ರಪಂಚಕ್ಕೆ ಭಾರತದ ಸರ್ವಶಕ್ತಿಯನ್ನ ಪ್ರದರ್ಶನ ಮಾಡಿತು. ಭಾರತ ಮನಸ್ಸು ಮಾಡಿದರೆ ಏನು ಮಾಡುತ್ತೆ ಅನ್ನೋದಕ್ಕೆ ಅದು ಸಾಕ್ಷಿ ಪ್ರಜ್ಞೆಯಾಗಿ ಇತಿಹಾಸ ನಿರ್ಮಾಣ ಆಗಿದೆ. ಭಾರತಕ್ಕೆ ಅದು ಗೊತ್ತು. ಇಂಥ ಪರಿಸ್ಥಿತಿಯಲ್ಲಿ ಪಾಕಿಸ್ತಾನ ಈಗ ಭಾರತದ ಮೇಲೆ ಗೂಬೆ ಕೂರಿಸ್ತಾ ಇದೆ. ಭಾರತ ಮಾಡಿದೆಯೋ ಇಲ್ಲವೋ, ಬಲೂಚಿಗಳ ಹಿಂದೆ ಭಾರತ ನಿಂತಿದೆಯೋ ಇಲ್ಲವೋ ಅದರ ಪ್ರಶ್ನೆಯೇ ಬೇರೆ. ಆದರೆ ಪಾಕಿಸ್ತಾನದ ಸ್ಥಿತಿ ಮಾತ್ರ ನರಕ ಸದೃಶವಾಗಿದೆ. ಅವರ ಪಾಕಿಸ್ತಾನ ಮತ್ತು ಬಲೂಚಿಗಳ ಮಧ್ಯೆಯ ಆ ಒಂದು ವೈಷಮ್ಯ ಯಾವ ಮಟ್ಟದಲ್ಲಿದೆ ಅನ್ನೋದನ್ನ ನೀವು ಗಮನಿಸ್ತಾ ಇದ್ದೀರಿ. ಕಂಡ ಕಂಡಲ್ಲಿ ಟ್ಯಾಂಕರ್ಗಳನ್ನ ಹೊಡೆದಾಕ್ತಾ ಇದ್ದಾರೆ, ಸುಟ್ಟಾಕ್ತಾ ಇದ್ದಾರೆ. ಕಂಡ ಕಂಡಲ್ಲಿ ಅವರ ಸೈನಿಕರನ್ನ ಕೊಚ್ಚಿ ಕೊಚ್ಚಿ ಬಿಸಾಡ್ತಾ ಇದ್ದಾರೆ. ಅದಕ್ಕೆ ಪ್ರತಿಕಾರ ಅನ್ನುವ ಹಾಗೆ ಒಂದು ಸರಿಯಾದ ಲೆಕ್ಕಾಚಾರ ಇಲ್ಲ, ಶೋಧ ಇಲ್ಲ, ಆಂತರಿಕವಾದಂಥ ಜ್ಞಾನ ಇಲ್ಲ, ಅವರದೇ ಆದಂಥ ಯಾವುದೇ ಒಂದು ಇಂಟೆಲಿಜೆನ್ಸ್ ಸರಿಯಾದ ವರ್ಕ್ ಮಾಡ್ತಾ ಇಲ್ಲ ಅನ್ನೋದಕ್ಕೆ ಬಲೂಚಿಗಳನ್ನು ಹೊಡೆಯಲಿಕ್ಕೆ ಹೋಗಿ ತಮ್ಮ ನಾಗರಿಕರ ಮೇಲೆ ತಾವೇ ಬಾಂಬಿನ ದಾಳಿಯನ್ನ ಮಾಡಿ ಇಡೀ ಜಗತ್ತು ಕ್ಯಾಕರಿಸಿ ಉಗಿಯುವ ಹಾಗೆ ಆಯ್ತು. ಇಂಥದ್ರ ಮಧ್ಯೆ ಈಗ ಬಲೂಚಿಗಳು ಅತ್ಯಂತ ಕ್ರೂರವಾಗಿ ಪಾಕಿಸ್ತಾನದ ಸೈನಿಕರನ್ನ ಕೊಂದಿದ್ದಾರೆ, ಪಾಕಿಸ್ತಾನವನ್ನ ಅಧೀರಗೊಳಿಸಿದ್ದಾರೆ, ಪಾಕಿಸ್ತಾನವನ್ನ ಸಂಪೂರ್ಣವಾಗಿ ಧೃತಿಗೆಡಿಸಿದ್ದಾರೆ. ಒಂದು ಮಾತಂತೂ ಸತ್ಯ, ಪಾಕಿಸ್ತಾನದಲ್ಲಿ ಯಾವುದೇ ಭೀಕರ ದಾಳಿ, ಯಾವುದೇ ಬಲಿಷ್ಠ ದಾಳಿ, ಯಾವುದೇ ತತ್ತರಿಸುವ ರೀತಿಯಲ್ಲಿ ನಡೆಯುವಂಥ ವಿಧ್ವಂಸಕ ಕೃತ್ಯ ಏನಿದೆ ಅದೆಲ್ಲದಕ್ಕೂ ಕ ಭಾರತವೇ ಕಾರಣ ಅನ್ನುವ ಮಟ್ಟಕ್ಕೆ ಪಾಕಿಸ್ತಾನ ಭಾರತವನ್ನ ಅಷ್ಟರ ಮಟ್ಟಿಗೆ ನೋಡುವ ದೃಷ್ಟಿ ಬದಲಾಗಿದೆ. ಭಾರತದ ಶಕ್ತಿಯ ಪರಿಚಯವಾಗಿದೆ. ಭಾರತ ಅಂತಂದ್ರೆ ಪಾಕಿಸ್ತಾನದ ಮಟ್ಟಿಗೆ ಒಂದು ದುಸ್ವಪ್ನವಾಗಿ, ಸಿಂಹ ಸ್ವಪ್ನವಾಗಿ ಕಾಡುವ, ಅವರ ನಿದ್ದೆಗೆಡಿಸುವ, ಅವರ ಕನಸು ಮತ್ತು ಮನಸ್ಸು ಮತ್ತು ರಾತ್ರಿ ಹಗಲು ಏಕಕಾಲದಲ್ಲಿ ಭಾರತ ಅವರನ್ನ ಅತ್ಯಂತ ಉಗ್ರವಾಗಿ ಕಾಡ್ತಾ ಇದೆ ಅನ್ನೋದ್ರ ಬಗ್ಗೆ ಯಾವುದೇ ಸಂಶಯ ಬೇಡ. ಇದು ಪಾರ್ಟ್ ನಂಬರ್ ಒನ್. ಇನ್ನು ಎರಡನೇ ಪಾರ್ಟಿಗೆ ಬರೋದಿದ್ರೆ, ಭಾರತ ಇ ಯು ಒಟ್ಟಿಗೆ, ಯುರೋಪಿಯನ್ ಯೂನಿಯನ್ ಒಟ್ಟಿಗೆ ಮಾಡಿಕೊಂಡಂತ ಒಪ್ಪಂದ ಅವರನ್ನ ಎಷ್ಟರ ಮಟ್ಟಿಗೆ ಧೃತಿಗೆಡಿಸಿದೆ ಮತ್ತು ಅವರನ್ನ ಬರಿಗೈ ಆಗಿಸಲಿದೆ. ಹತ್ತು ಮಿಲಿಯನ್ನಿಗೂ ಹೆಚ್ಚು, ಹೆಚ್ಚು ಕಮ್ಮಿ ಒಂದು ಕೋಟಿ ನಿರುದ್ಯೋಗವನ್ನ ತಕ್ಷಣದಿಂದ ಸೃಷ್ಟಿ ಮಾಡಲಿದೆ. ಈ ಇ ಯು ಒಪ್ಪಂದ ಕೇವಲ ಟ್ರಂಪಿನ ಒಂದು ದುರಹಂಕಾರವನ್ನ, ದುರಾಡಳಿತವನ್ನ, ಟ್ರೇಡ್ನಿಂದ ಇಡೀ ಜಗತ್ತನ್ನ ನಾನು ಅಲ್ಲಾಡಿಸಬಲ್ಲೆ ಅನ್ನುವಂಥ ಅಲ್ಲಾಟೋಪಿತನವನ್ನ ಧೃತಿಗೆಡಿಸಿದ್ದಲ್ಲ, ತಪರಾಕಿ ಹಾಕಿದ್ದಲ್ಲ. ಇ ಯು ಒಪ್ಪಂದ ಇವತ್ತು ಭಾರತದ ಪಾಲಿಗೆ ಅದೊಂದು ಸಂಜೀವಿನಿ, ಭವಿಷ್ಯದ ಭವ್ಯವಾದಂಥ ಹೆಬ್ಬಾಗಿಲು. ಅಮೆರಿಕದ ಟ್ರೇಡನ್ನ ಮರೆತು ಕೂಡ, ಅದು ಅಗತ್ಯ ಇಲ್ಲ ಅಂತ ನಿರಾಕರಿಸಿ ಕೂಡ ಭಾರತ ಬದುಕಬಲ್ಲದು. ಅದು ಮೋದಿಯವರ ಇಡೀಯದಾದಂಥ ಚಾಣಾಕ್ಷತನ, ವ್ಯಾಪಾರಿ ಮನೋಧರ್ಮ, ನಮ್ಮ ಇಡೀಯದಾದಂಥ ಒಂದು ವಿದೇಶ ನೀತಿಯ ಫಲ. ಭಾರತ ಕೇವಲ ತತ್ಕಾಲದಲ್ಲಿ ಯೋಚನೆ ಮಾಡ್ತಾ ಇಲ್ಲ, ಭಾರತ ಭವಿಷ್ಯದ ಬಗ್ಗೆ ಯೋಚನೆ ಮಾಡ್ತಾ ಇದೆ. ಎರಡು ಸಾವಿರದ ನಲವತ್ತೇಳರಲ್ಲಿ ವಿಕಸಿತ ಭಾರತವನ್ನ ಕಟ್ಟುವುದು ಹೇಗೆ ಅನ್ನುವ ಆಲೋಚನೆಯನ್ನ ಮೋದಿಯವರು ಮಾಡ್ತಾ ಇರುವುದರ ಫಲವೇ ಇವತ್ತು ಯುರೋಪಿಯನ್ ಯೂನಿಯನ್ನ ಜೊತೆ ಹದಿನೆಂಟು ವರ್ಷದ ಪ್ರಯತ್ನದ ಪ್ರತಿಫಲ ನಮಗೆ ದಕ್ಕಿದೆ. ಅದರ ಪರಿಣಾಮವಾಗಿ ಇದ್ದಕ್ಕಿದ್ದ ಹಾಗೆ ಶತ್ರು ರಾಷ್ಟ್ರಗಳು ಭಿಕ್ಷಾಪಾತ್ರೆ ಹಿಡಿಯುವ ಪರಿಸ್ಥಿತಿ, ಶತ್ರು ರಾಷ್ಟ್ರಗಳ ಇಡೀ ನೆಲೆಯನ್ನೇ ಅಲ್ಲಾಡಿಸಿ ಅವರ ಭವಿಷ್ಯವನ್ನ ಕರಾಳವಾಗಿಸುವಂತ ಒಂದು ಅದ್ಭುತ ನಡೆ ಏನಾದರೂ ಇದ್ರೆ ಇ ಯು ಒಪ್ಪಂದ. ಯಾಕೆ ಈ ಮಾತನ್ನು ಹೇಳ್ತೇನೆ ಅಂತಂದ್ರೆ, ಬಾಂಗ್ಲಾದ ಕಥೆ ನಿಮಗೆ ಹೇಳಿದ್ದೇನೆ. ಅದೇ ರೀತಿಯಲ್ಲಿ ಯುರೋಪಿಯನ್ ಯೂನಿಯನ್ ಜೊತೆ ಇರುವಂತ ವ್ಯಾಪಾರ ವ್ಯವಹಾರದ ಪರ್ಸಂಟೇಜ್ ಎಷ್ಟು ಪಾಕಿಸ್ತಾನದು ಅಂತಂದ್ರೆ, ಪಾಕಿಸ್ತಾನದಿಂದ ರಫ್ತಾಗ್ತಾ ಇರುವಂತ ಒಟ್ಟು ಶೇಕಡಾವಾರ್ನಲ್ಲಿ ಶೇಕಡ ಅರವತ್ತಾರು ಪರ್ಸೆಂಟ್ ಶೇಕಡ ಅರವತ್ತಾರು ಪರ್ಸೆಂಟು ಯುರೋಪಿಯನ್ ಯೂನಿಯನ್ನ ಸ ಇಪ್ಪತ್ತೇಳು ರಾಷ್ಟ್ರಗಳಿಗೆ ಅದು ವ್ಯವಹಾರ ಮಾಡ್ತಾ ಇತ್ತು. ಈಗ ಅದಕ್ಕೆ ಸಂಪೂರ್ಣ ಜೀರೋ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಜಿ ಎಸ್ ಪಿ ಪ್ಲಸ್ ಅಂತ ಈ ಬಡತನದಲ್ಲಿ ಬಳಲ್ತಾ ಇರುವಂತ ರಾಷ್ಟ್ರ, ಭಿಕ್ಷಾಪಾತ್ರೆ ಹಿಡ್ಕೊಂಡಂತ ರಾಷ್ಟ್ರ, ಎಕ್ಸ್ಪೆಷಲಿ ಬಾಂಗ್ಲಾ ಮತ್ತು ಪಾಕಿಸ್ತಾನಕ್ಕೆ ಯುರೋಪಿಯನ್ ಯೂನಿಯನ್ನು ಒಂದು ಸ್ಟೇಟಸ್ ಅನ್ನ ಕೊಟ್ಟಿತ್ತು. ಜೀರೋ ಟ್ಯಾರಿಫ್, ಯಾವುದೇ ರೀತಿಯ ತೆರಿಗೆ ಇಲ್ಲದೇನೆ ಅವರೊಟ್ಟಿಗೆ ವ್ಯವಹಾರ ಮಾಡುವಂಥದ್ದು. ಇದು ಎರಡು ಸಾವಿರದ ಇಪ್ಪತ್ತಾರಕ್ಕೆ ಈಗ ಮುಗಿತಾ ಇದೆ. ಪಾಕಿಸ್ತಾನದ ಆರ್ಥಿಕ ತಜ್ಞರೇ ಹೇಳುವ ಪ್ರಕಾರ ಅದು ರಿನ್ಯೂವಲ್ ಆಗುವುದು ಕಷ್ಟ.
ಇಲ್ಲಿಯವರೆಗೆ ಅವರ ಟೆಕ್ಸ್ಟೈಲ್ ಬಿಸ್ನೆಸ್ ಒಂದು ಎಷ್ಟಿತ್ತು ಅಂತಂದ್ರೆ ಸೆವೆನ್ ಬಿಲಿಯನ್ ಡಾಲರ್ಸ್, ಭಾರತಕ್ಕೆ ಈಕ್ವಲ್. ಭಾರತ ಎಪ್ಪತ್ತೊಂದರ ಯುದ್ಧದ ಮೂಲಕ ಬಾಂಗ್ಲಾವನ್ನ ಸೃಜ ಸೃಷ್ಟಿಸಿ ಅದರ ಇನ್ಫ್ರಾಸ್ಟ್ರಕ್ಚರ್ ಮತ್ತು ಅವರಿಗೆ ಬದುಕುವ ನೆಲೆಯನ್ನ ಕಟ್ಟಿಕೊಡುವುದಕ್ಕಾಗಿ ತಮ್ಮ ಟೆಕ್ಸ್ಟೈಲ್ ಅನ್ನ ದಾನವಾಗಿ ಕೊಟ್ಟಿತ್ತು. ನಮ್ಮಲ್ಲಿ ಹತ್ತಿ ಹೆಚ್ಚು ಬೆಳೀತಾ ಇರೋದ್ರಿಂದ ಅತ್ಯಂತ ಉಚಿತವಾಗಿ ನೂಲನ್ನ ಕೊಟ್ಟಿತ್ತು, ಇನ್ಫ್ರಾಸ್ಟ್ರಕ್ಚರ್ನ ಕೊಟ್ಟಿತ್ತು, ಕೋಟಿ ಕೋಟಿ ಡಾಲರ್ಗಳನ್ನ ವ್ಯಯಿಸಿತ್ತು. ಆದ್ರೆ ಅನ್ನ ಹಾಕಿದ ಕೈಯನ್ನ ಹೇಗೆ ಕಚ್ಚಿತ್ತು ಅನ್ನೋದನ್ನ ನಾವು ವಿಡಿಯೋದಲ್ಲಿ ಹೇಳಿದ್ದೇವೆ. ಅದೇ ಪರಿಸ್ಥಿತಿ ಇಲ್ಲಿ ಸೆವೆನ್ ಬಿಲಿಯನ್ ಡಾಲರ್ ವ್ಯವಹಾರವನ್ನ ಭಾರತಕ್ಕೆ ಈಕ್ವಲ್ ಆಗಿ ಮಾಡ್ತಾ ಇತ್ತು. ಭಾರತಕ್ಕೆ ಶೇಕಡ ಹತ್ತರಿಂದ ಹನ್ನೆರಡು ಹದಿನಾಲ್ಕು ಪರ್ಸೆಂಟ್ ಟ್ಯಾರಿಫ್ ಇತ್ತು, ಅಲ್ಲಿ zero G S P plus. ಅದರ ಲಾಭವನ್ನ ಉಣ್ತಾ ಇದ್ದಂತ ಪಾಕಿಸ್ತಾನಕ್ಕೆ ಇವತ್ತು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಜಿ ಎಸ್ ಪಿ ಪ್ಲಸ್ ಕೊಟ್ಟಾಗ ಅದರ ಒಟ್ಟು ವ್ಯಾಪಾರ ವಹಿವಾಟು ಶೇಕಡ ನೂರ ಎಂಟು ಪರ್ಸೆಂಟ್, ಒಂದೆರಡಲ್ಲ. ಈಗ ಭಾರತ ಇ ಯು ಒಟ್ಟಿಗೆ ಮಾಡಿಕೊಂಡದ ಒಪ್ಪಂದದ ಪ್ರವ ಪರಿಣಾಮ ಏನಾಗ್ತಾ ಇದೆ ಅಂದ್ರೆ ಸಂಪೂರ್ಣವಾಗಿ ಶೇಕಡ ಹನ್ನೆರಡು ಹದಿನಾಲ್ಕು ಪರ್ಸೆಂಟ್ನೊಟ್ಟಿಗೆ ಅವರಿವತ್ತು ಕಾಂಪೀಟ್ ಮಾಡಬೇಕು. ನಮ್ದು ಮುಕ್ತ ಮಾರುಕಟ್ಟೆ, ನಮ್ದು ಜೀರೋ ಟ್ಯಾರಿಫ್, ಇಪ್ಪತ್ತ ಏಳು ಇಪ್ಪತ್ತೆಂಟು ಯುರೋಪಿಯನ್ ರಾಷ್ಟ್ರದೊಟ್ಟಿಗೆ ನಮ್ಮ ಸಂಪೂರ್ಣವಾದ ಮುಕ್ತ ಮಾರುಕಟ್ಟೆ. ಇದರ ಪರಿಣಾಮ ಏನು ಅಂತಂದ್ರೆ ಇಲ್ಲಿ ಇ ಎಸ್ ಪಿ ಪ್ಲಸ್ ರದ್ದಾಗತ್ತೆ. ಇವರ ಟೆಕ್ಸ್ಟೈಲು ಇತ್ಯಾದಿ ಇತ್ಯಾದಿಗಳ ಮೇಲೇನೆ, ಇವರ ವ್ಯಾಪಾರ ವ್ಯವಹಾರದ ಮೇಲೆ ತರಕಾರಿ, ಫಿಶು, ಗ್ರೇನ್ಸು, ಟೆಕ್ಸ್ಟೈಲು, ಹಣ್ಣು, ಲೆದರ್ ಐಟಮ್ಸು ಇವೆಲ್ಲವೂ ಯುರೋಪಿಯನ್ ಮಾರುಕಟ್ಟೆಯಲ್ಲಿ ಪಾಕಿಸ್ತಾನದ ಬಾಹುಳ್ಯ ಯಾವ ಮಟ್ಟದಲ್ಲಿತ್ತು ಅಂತಂದ್ರೆ ಮೊದಲ ದರ್ಜೆಯಲ್ಲಿ ಅಷ್ಟರ ಮಟ್ಟಿಗೆ ಟ್ರೇಡ್ ಮಾಡ್ತಾ ಇದ್ರು. ಅದೆಲ್ಲವೂ ಖತಮ್, ಅದೆಲ್ಲವೂ ಫಿನಿಶ್. ಭಾರತದ ಇ ಯು ಒಪ್ಪಂದದ ಪರಿಣಾಮ ಹತ್ತು ಮಿಲಿಯನ್ ಜಾಬ್ ಕಳ್ಕೊಳ್ತದೆ ಪಾಕಿಸ್ತಾನ ಅಂತಾದ್ರೆ, ಈಗಾಗಲೇ ಸಿಂಧ್ ವಾಟರ್ ವಾರ್ ಯಾವ ಮಟ್ಟಕ್ಕೆ ತಂದಿದೆ ಅಂದ್ರೆ ಶೇಕಡ ಎಂಬತ್ತು ಪರ್ಸೆಂಟ್ ಪ್ರದೇಶ ಬರಗಾಲ, ನೀರಿನ ಬರ, ಕುಡಿಯುವ ನೀರಿನ ಬರದಿಂದ ತತ್ತರಿಸ್ತಾ ಇದೆ. ಇಪ್ಪತ್ನಾಲ್ಕು ಕೋಟಿ ಜನ. ಮೊನ್ನೆ ವಿಶ್ವಸಂಸ್ಥೆಯಲ್ಲಿ ಏನ್ ಮಾಡಿತ್ತು ಪಾಕಿಸ್ತಾನ? ಕೈ ಕಾಲಿಡಿದು ಏನಾದ್ರೂ ಮಾಡಿ ಭಾರತದಿಂದ ನಮಗೆ ನೀರು ಕೊಡಿಸಿ, ಇಲ್ಲದೆ ಇದ್ರೆ ನಾವು ಸತ್ತು ಹೋಗ್ತೇವೆ, ಬರ್ಬಾದಾಗಿ ಹೋಗ್ತೇವೆ. ಅದೀಗಾಗ್ಲೇ ಆಗಿದೆ. ಈಗ ಟ್ರೇಡ್ ವಾರ್. ಇವತ್ತಿನ ವ್ಯಾಪಾರ ವ್ಯವಹಾರದಲ್ಲಿ ಈಗ ಪಾಕಿಸ್ತಾನ ಜೀರೋಕ್ಕೆ ಬಂದು ಕೂತ್ಕೊಳ್ತದೆ. ತಟ್ಟೆಯಲ್ಲಿರುವ ಅನ್ನಕ್ಕೆ ಇನ್ನು ಕಲ್ಲು ಬೀಳಲಿದೆ. ನೋಡಿ, ಭಾರತದ ಬಗ್ಗೆ ಮಾತಾಡುವವರು, ವ್ಯಂಗ್ಯ ಮಾಡುವವರು, ಇಂಡಿ ಕೂಟದವರು, ರಾಹುಲ್ ಗಾಂಧಿ ಅಂತವರು, ಈ ಎಡಪಂಥೀಯರು, ಈ ಬುದ್ಧಿಜೀವಿಗಳು, ಇಂಥವ್ರು ಈಗ ಯೋಚನೆ ಮಾಡಬೇಕು ನೀವು. ನಾಲ್ಕನೇ ಅತ್ಯಂತ ಬಲಿಷ್ಠವಾದ ಆರ್ಥಿಕ ಸ್ಥಿತಿಯಲ್ಲಿ ಭಾರತ ನಿಂತಿದೆ. ಸೂಪರ್ ಪವರ್ ಭಾರತ, ಅದನ್ನ ಅಮೆರಿಕದ ರಿಪಬ್ಲಿಕನ್ಸ್ ಇಂದ ಹಿಡಿದು ಇಡೀ ವಿಶ್ವದ ಆರ್ಥಿಕ ತಜ್ಞರು ಇವತ್ತು ಹೇಳ್ತಾ ಇದ್ದಾರೆ. ಅಂಥ ಪರಿಸ್ಥಿತಿಯಲ್ಲಿ ಪಾಕಿಸ್ತಾನವನ್ನ ಹೆಡೆಮುರಿ ಕಟ್ಟುವುದು ಅಂದ್ರೆ ಹೇಗೆ? ಒಂದು ವಾರು ನೇರ ಯುದ್ಧ, ಇನ್ನೊಂದು ಟ್ರೇಡ್ ವಾರ್. ಭಾರತ ಯಾವ ರೀತಿಯಲ್ಲಿ ಇವತ್ತು ತನ್ನ ಶತ್ರು ರಾಷ್ಟ್ರವನ್ನ ಹೊಡೆತಾ ಇದೆ ಅಂತಂದ್ರೆ ರಕ್ತರಹಿತ ಕ್ರಾಂತಿ. ನೀವು ರಕ್ತಕ್ಕೆ ರಕ್ತ ಬೇಕೋ, ಆಪರೇಷನ್ ಸಿಂಧೂರ ಇದೆ. ಇನ್ನು ನಿಮ್ಮನ್ನ ಸಂಪೂರ್ಣ ಭವಿಷ್ಯದಲ್ಲಿ ತಲೆಮಾರುಗಳ ಕಾಲ ಭಿಕ್ಷಾ ಪಾತ್ರೆ ಹಿಡಿಸಬೇಕೋ, ನಿಮ್ಮನ್ನು ಬರ್ಬಾದ್ ಮಾಡಬೇಕೋ, ಇದೆ ಟ್ರೇಡ್. ಇದು ನಮ್ಮ ಡಿಪ್ಲೊಮೆಸಿ, ಇದು ಮೋದಿಯವರ ಚಾಣಾಕ್ಷತನ, ಇದು ನಮ್ಮ ಇವತ್ತಿನ ಬದಲಾದ ಭಾರತ, ಇದು ಶಕ್ತ ಭಾರತದ ಪ್ರತಿಕ್ರಿಯೆ. ಯಾವ ರೀತಿಯಲ್ಲಿ ತತ್ತರಿಸಿದೆ ಪಾಕಿಸ್ತಾನ ಅಂತಂದ್ರೆ ಎಕ್ಸ್ಪೋರ್ಟಿನ ಸಂಪೂರ್ಣ ಬಾಗಿಲು ಮುಚ್ಚುವ ಕ್ಷಣಗಣನೆ ಆರಂಭ ಆಗಿದೆ. G S P plus renewal ಆಗಬೇಕು. ಭಾರತದೊಂದಿಗಿನ ಇ ಯು ಒಪ್ಪಂದ ಅವರಿಗೆ ಬಹುದೊಡ್ಡ ಲಾಭವನ್ನು ತಂದಿದೆ. ನಮಗೆ ಅದರ ಪಾರ್ಶ್ವ ಪರಿಣಾಮ ಆಗದ ರೀತಿಯಲ್ಲಿ ನಾವು ಎಚ್ಚರ ವಹಿಸಬೇಕಾಗಿದೆ ಅಂತ ಪಾಕಿಸ್ತಾನದ ಸಚಿವ ಇತ್ತೀಚೆಗೆ ಮಾಧ್ಯಮದಲ್ಲಿ ಮಾತಾಡಿದ್ದಾರೆ. ಅದರ ಜೊತೆಗೆ ಅವ್ರು ಹೇಳ್ತಾರೆ, ಇ ಯು ಜೊತೆ ಮಾತುಕತೆಗೆ ಪ್ರಯತ್ನ ಮುಂದುವರೆದಿದೆ, ಯಾವ ಕಾರಣಕ್ಕೂ ನಮ್ಮನ್ನ ಕೈ ಬಿಡಬೇಡಿ ಅಂತ ಪಾಕಿಸ್ತಾನ ಗೋಗರಿತಾ ಇದೆ. ಆದರೆ ಪಾಕಿಸ್ತಾನದ ಬಹುತೇಕ ಅಲ್ಲಿಯ ಆರ್ಥಿಕ ತಜ್ಞರು ಮತ್ತು ಅಲ್ಲಿಯ ಎಲ್ಲರೂ, ಈಗ ಉದಾಹರಣೆಗೆ F C C I, Pakistan Chambers of Commerce and Industry, chief of the All Pakistan Textiles Association ಹೇಳುವ ಪ್ರಕಾರ ಇಪ್ಪತ್ತಾರರ ಕೊನೆಗೆ ಏನು ಈ ಜಿ ಎಸ್ ಪಿ ಪ್ಲಸ್ ಏನು ರಿನ್ಯೂವಲ್ ಆಗಬೇಕು, ಅದು ರಿನ್ಯೂವಲ್ ಆಗುವುದು ಅತ್ಯಂತ ಕಠಿಣ, ಮತ್ತೆ ರಿನ್ಯೂವಲ್ ಆಗುವುದು ಕಷ್ಟ. ಹಾಗೆ ರಿನ್ಯೂವಲ್ ಆಗಲಿಲ್ಲ ಅಂತಾದರೆ ಪಾಕಿಸ್ತಾನ ಬರ್ಬಾದಾಗುವುದು ನಿಶ್ಚಿತ. ಭಾರತದ ಈ ಎಪ್ಪತ್ತೆಂಟು ವರ್ಷದ ಆಡಳಿತದಲ್ಲಿ ಮೋದಿಯವರ ಹನ್ನೆರಡು ವರ್ಷ ಒಂದು ಯುಗಾಂತರದ ಸ್ಥಿತಿಗೆ ಭಾರತವನ್ನು ತಂದು ನಿಲ್ಲಿಸಿತ್ತು. ಯಾಕೆ, ಹೇಗೆ, ಏನು ಅಂತಂದ್ರೆ ಇದು ಭಾರತದ ಪ್ರಧಾನಿ ವಿದೇಶದಲ್ಲೇ ಇರ್ತಾರೆ ಅಂತ ರಾಹುಲ್ ಗಾಂಧಿ ಅಂಡ್ ಟೀಮ್ ಹೇಳ್ತಿತ್ತಲ್ಲ, ವಿದೇಶಕ್ಕೆ ಭಾರತದ ಪ್ರಧಾನಿ ಯಾಕೆ ಹೋಗ್ತಾ ಇದ್ರು ಅನ್ನೋದಕ್ಕೆ ಈಗ ಉತ್ತರ ಸಿಕ್ಕಿದೆ. ಹದಿನೆಂಟು ವರ್ಷದಿಂದ ಆಗಿರ್ಲಿಲ್ಲ. ಇ ಯು ಒಪ್ಪಂದ ಇವತ್ತು ಎಂತೆಂಥ ಒಂದು ಲಾಭವನ್ನ ಭಾರತಕ್ಕೆ ತರ್ತಾ ಇದೆ ಅಂತಂದ್ರೆ, ಭಾರತದ ಅತೀ ಹತ್ತಿರದಲ್ಲೇ ಮೂರನೇ ಆರ್ಥಿಕ ಶಕ್ತಿಯಾಗಿ ಪ್ರಪಂಚವನ್ನ ಬೆಳಗುವ ದಿನಗಳು ಎಷ್ಟು ತ್ವರಿತವಾಗಿದೆ ಅನ್ನೋದಕ್ಕೆ ಇ ಯು ಒಪ್ಪಂದ ಬಹಳ ದೊಡ್ಡ ಸಾಕ್ಷಿ. ಹಾಗಾಗಿ ಬಾಂಗ್ಲಾ ಮತ್ತು ಪಾಕಿಸ್ತಾನ ಎರಡೂ ಕೂಡ ಭಿಕ್ಷಾಪಾತ್ರೆ ಹಿಡಿಯುವ ದಿನ ದೂರ ಇಲ್ಲ. ಅದರ ಜೊತೆಗೆ ಈ trade war, water war, textile war ಇವೆಲ್ಲದರ ಮೂಲಕ ಪಾಕಿಸ್ತಾನ ನೆಲಕಚ್ಚುವ ದಿನ ಹತ್ತಿರದಲ್ಲೇ ಇದೆ. ಈ ಭಾರತದ ಬಗ್ಗೆ, ಇದರ ಆಡಳಿತದ ಬಗ್ಗೆ, ಇದರ ಚಾಣಾಕ್ಷತನದ ಬಗ್ಗೆ, ಇದರ ಡಿಪ್ಲೊಮಸಿಯ ಬಗ್ಗೆ, ಇವೆಲ್ಲದರ ಬಗ್ಗೆ ನಾವು ಮಾತಾಡ್ತಾ ಹೋದಾಗ ಅದು ಎಷ್ಟರ ಮಟ್ಟಿಗೆ ಸ್ವಾಭಿಮಾನದ ಒಂದು ಹಸಿರನ್ನ ಉಸಿರನ್ನ ಎದೆಯಲ್ಲಿ ಉಕ್ಕಿಸ್ತದೆ ಅಂತಂದ್ರೆ ಧನ್ಯೋಸ್ಮಿ ಅಂತ ಅನಿಸ್ಬೇಕು ಅಂತ ಅನಿಸ್ತದೆ. ಯಾಕೆಂತಂದ್ರೆ ಪ್ರತಿ ಒಂದು ವಿಭಾಗದಲ್ಲಿ ನಾವು ಅತ್ಯಂತ ಸೂಕ್ಷ್ಮವಾದ ಹೆಜ್ಜೆಯನ್ನು ಇಡ್ತಾ ಇದ್ದೇವೆ, ಅತ್ಯಂತ ಸೂಕ್ಷ್ಮವಾದಂಥ ನಡೆಯನ್ನ ದಾಖಲಿಸ್ತಾ ಇದ್ದೇವೆ. ಒಂದು ಕಡೆ ಆರ್ಥಿಕವಾಗಿ ಭಾರತವನ್ನ ಎಷ್ಟು ಸದೃಢ ಮಾಡುವುದು ಅನ್ನೋದು ಮೊದಲ ಆದ್ಯತೆಯಾದ್ರೆ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಸಾಂಸ್ಕೃತಿಕವಾಗಿ ಆಂತರಿಕ ಭಾರತವನ್ನ ಅತ್ಯಂತ ಬಲಿಷ್ಠವಾಗಿ ಕಟ್ಟುವುದರಲ್ಲಿ ಕೂಡ, ಇನ್ಫ್ರಾಸ್ಟ್ರಕ್ಚರ್ ಅನ್ನ ಕಟ್ಟುವುದರಲ್ಲಿ ಕೂಡ ಭಾರತ ಇಡೀ ಪ್ರಪಂಚದಲ್ಲೇ growth engine, I M F ಹೇಳಿದ್ದಿದ್ದು. ಹಾಗಾಗಿ ಆ ಮೂಲಕ ಶತ್ರು ರಾಷ್ಟ್ರದ ಇಡೀ ಎದೆ ನಡಗಿಸಿ, ಅವರ ಎದೆಗೆ ಚೂರಿ ಹಾಕಿ, ಅವರನ್ನ ಸಂಪೂರ್ಣವಾಗಿ ಬದುಕನ್ನೇ ಬರ್ಬಾದು ಮಾಡುವಂಥ ಹಂತಕ್ಕೆ ಈ ಒಂದು ಭಾರತದ ಇವತ್ತಿನ ನಡೆ ಅದು ಎಷ್ಟರ ಮಟ್ಟಿಗೆ ಗಟ್ಟಿಯಾಗಿದೆ ಅಂದ್ರೆ, ಬಾಂಗ್ಲಾ ಮತ್ತು ಪಾಕಿಸ್ತಾನ ಏಕಕಾಲದಲ್ಲಿ ಸಂಪೂರ್ಣವಾಗಿ ಭಾರತವನ್ನ ನುಸುಳಿ ಹೊಡೆತೇವೆ, ನುಗ್ಗಿ ಹೊಡೆತೇವೆ ಅಂತ ಹೇಳುವ ಧಮಕಿ ಹಾಕುವುದನ್ನ ಬಿಡಿ, ಬದುಕುವ ಕನಿಷ್ಠ ಅರ್ಹತೆಯಿಂದ ಈ ಎರಡು ರಾಷ್ಟ್ರಗಳು ಕ್ಷೀಣಗೊಳ್ಳಲಿವೆ. ಈಗ ಅಮೆರಿಕ ಬರುವುದಿಲ್ಲ, ಈಗ ಪಾಕಿಸ್ತಾನದಕ್ಕೆ ರಕ್ಷಣೆಗೆ ಚೈನಾ ಬರುವುದಿಲ್ಲ, ನಿಮ್ಮ ಯಾವುದೇ ರೀತಿಯ ರಾಷ್ಟ್ರಗಳು ನಿಮ್ಮ ಬೆನ್ನ ಹಿಂದೆ ಬರಲಿಕ್ಕೆ ಸಾಧ್ಯ ಇಲ್ಲ. ಭಾರತದ ಒಂದು ಸೂಪರ್ ಪವರ್ ಯಾವ ಮಟ್ಟದಲ್ಲಿ ಕೆಲಸ ಮಾಡ್ತಾ ಇದೆ ಅನ್ನೋದಕ್ಕೆ ಪಾಕಿಸ್ತಾನ ಮತ್ತು ಬಾಂಗ್ಲಾದ ಮೇಲೆ ಈ ಪರೋಕ್ಷವಾಗಿ ರಕ್ತರಹಿತವಾಗಿ ನಡೆಸಿದಂಥ ಈ ವಾರೇನಿದೆ ಯುದ್ಧ, ಇದು ಆ ಇಡೀ ದೇಶದ ಸಂಪೂರ್ಣವಾದ ಸರ್ವನಾಶಕ್ಕೆ ಭಾರತ ಇವತ್ತು ಮುನ್ನುಡಿ ಬರೀತಾ ಇದೆ ಅನ್ನೋದು ಭಾರತದ ಧನ್ಯತೆ ಮತ್ತು ಭಾರತದ ಡಿಪ್ಲೊಮಸಿ, ಭಾರತದ ನಾಯಕತ್ವ, ಭಾರತದ ಶುದ್ಧ ಆಡಳಿತ, ದೂರದರ್ಶಿತ್ವ ಇವೆಲ್ಲವೂ ದೇಶದ ಒಳಗಡೆ ಹಿತ್ತಲಗಿಡ ಮದ್ದಾಗಿರಲಿಲ್ಲ. ಸ್ವತಃ ಬಿಜೆಪಿ ಅಥವಾ ಎನ್ ಡಿ ಎ ಸರ್ಕಾರ ಅದನ್ನ ಜನರಿಗೆ ಮುಟ್ಟಿಸುವಲ್ಲೂ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ವಿಫಲ ಆಗಿದೆ. ಅದರ ಅಡ್ವಾಂಟೇಜ್ ಅನ್ನ ತೆಗೆದುಕೊಂಡು ನಮ್ಮ ಈ ಇಂಡಿ ಕೂಟ ಕೆಟ್ಟದಾಗಿ ಪ್ರಚಾರ ಮಾಡ್ತಾ ಇತ್ತು. ಆದರೆ ಈಗ ಭಾರತ ಏನು, ಭಾರತ ಶಕ್ತಿ ಏನು, ಭಾರತದ ಪ್ರಧಾನಿಯ ಮುಂದಾಲೋಚನೆ ಏನು ಅನ್ನೋದು ಈಗ ದಾಖಲಾಗ್ತಾ ಇದೆ. ಅಷ್ಟರ ಮಟ್ಟಿಗೆ ನಮಗೆ ಧನ್ಯತೆಯ ಉಸಿರು. ನಮಸ್ತೆ.